ಯಾವ್ರು ನಿಮ್ಮದು?
ನಮ್ಮದು ವಿಜಯಪುರ ಜಿಲ್ಲೆ sindagi ತಾಲೂಕು ಚಿಕ್ಕಹಳ್ಳಿ ಗ್ರಾಮ.
ಅಯ್ಯ ಆಲಮೇಲ ತಾಲೂಕು. ಹ್ಞೂ.
ಹಾಂ ರೀ.
ಇದು ಏನಪ್ಪ ಅಂತಂದ್ರೆ ಭೀಮಾ ನದಿ ಪ್ರವಾಹ ಬಂದು ಏನಪ್ಪ ಅಂತಂದ್ರೆ ರೈತರಿಗೆ ಏನಪ್ಪ ಅಂತಂದ್ರೆ ಭಾಳ ಕಷ್ಟ ಆಗ್ಯದ.
ಹಾಂ ರೀ.
ಇವತ್ತು ನಿನ್ನ ಸರಿ ಸುಮಾರು ಏನಪ್ಪ ಒಂದು ಸಾವಿರ ಎಕರೆ ಏನಪ್ಪ ಅಂತಂದ್ರೆ ಭೀಮಾ ನದಿ ಏನಪ್ಪ ಅಂತಂದ್ರೆ ಬಂದು ಹಾನಿ ಆಗ್ಯದ.
ನೀರಿನ ಹಾನಿ.
ಹಾಂ ರೀ.
ಅದಕ್ಕಾಗಿ ಏನಪ್ಪ ಅಂತಂದ್ರೆ ಶಾಸಕರಾದವರು ತಾವು ಏನಪ್ಪ ಅಂತಂದ್ರೆ ಬಂದು ರೈತರ ಕಷ್ಟಕ್ಕೆ ಏನು ಸ್ಪಂದಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ.
ಶಾಸಕರನ್ನ ಬಂದಿಲ್ಲೇನ್ರಿ ಇಲ್ಲಿ?
ಶಾಸಕರು ಯಾರು ಬಂದಿಲ್ಲ ರೀ.
ಹೌದು ರೀ.
ಅದಕ್ಕಾಗಿ ಏನಪ್ಪ ಬಂದು ಏನಪ್ಪ ಅಂತಂದ್ರೆ ರೈತರ ಸಮಸ್ಯೆಗೆ ಅವ್ರು ಸ್ಪಂದನೆ ಮಾಡ್ಬೇಕಂತ ನಾವು ತಮ್ಮಲ್ಲಿ ಕೇಳ್ಕೊತೇವೆ.
ತಾಲೂಕು ದಂಡಾಧಿಕಾರಿ ಸಾಹೇಬರು ಬರ್ಬೇಕು,
ಹ್ಞೂ
ಒಟ್ಟು ಯಾರು ಒಟ್ಟು ಬಂದಿಲ್ಲ, ಅಧಿಕಾರಿಗಳು ಯಾರು ಇಲ್ಲಿ ಬಂದಿಲ್ಲ ರೀ.
ತಲಾಟೆ ಸಾಹೇಬ್ರು ಯಾರ್ಯಾರು ಅಧಿಕಾರಿಗಳು ಯಾರೂ ಬಂದಿಲ್ಲ ರೀ.
ಹಾಂ ರೀ. ಮತ್ತೇನು ಎಷ್ಟು ಎಕರೆ ಅವೆ ಸುಮ್ ಸುಮಾರು ಇಲ್ಲಿ ನೀರು ಎಷ್ಟು ಎಕರೆ ಐತ್ರಿ?
ಬಂದು ಒಟ್ಟು ನಮ್ಮಲ್ಲಿ ಒಂದು ಸಾವಿರ ಎಕರೆ ಇದೆ ಸರ್ ಈಗ ರೈತರದು.
ಸಾವಿರ ಹದಿನೈದು ನೂರು ಎಕರೆ ಹೋಗಿರ್ಬೇಕು ಸರ್ ಅದು.
ಬರೀ ಚಿಕ್ಕ ಊರು ಒಂದೇ ರೀ?
ಹಾಂ, ನಮ್ಮೂರು ಅಷ್ಟೇ ಇರೋದು.
ಚಿಕ್ಕವಳ್ಳಿ ಅಟ್ಟೆ ರೀ. ಈಗ ನಮ್ಗೆ ಎಲ್ಲಿ ಹೊಲಕ್ಕೆ ದಾರಿ ಇಲ್ಲ ಸರ್.
ಎಸ್.
ಸಣ್ಣ ಮಕ್ಳು ದವಾಖಾನೆಗೆ ಹೋಗ್ಬೇಕಾದ್ರೆ ಕುಮಸಿಗೆ ನೀರು ಬಂದದ, ಈಗ
ಹಾಂ
ಯಾರು ಸರ್ಕಾರದ ಸರ್ಕಾರ ದವಾಖಾನೆ ಬಂದಿಲ್ಲ, ಯಾರೂ ಬಂದಿಲ್ಲ,
ಮೋಟಿಗಿಲ್ಲ, ಆಲ್ಮೇಲೆ ಕಡೆಗೆ ಯಾರು
ಹಾಂ
ಡಾಕ್ಟ್ರುಗಳು ಯಾರು ಬಂದಿಲ್ಲ,
ಭೇಟಿನೇ ಕೊಡಲ್ಲ ರೀ. ಮೋಟಿಗೆ ಆರೋಗ್ಯ ಕೇಂದ್ರದವ್ರಿಗೆ ಫೋನ್ ಹಚ್ಚಿ ಸಾಕೇ ರೀ.
ಹಾಂ ರೀ.
ಒಬ್ರು ಭೇಟಿನಿಲ್ಲ ಅಂದಾಗ ಮತ್ತು ಬಡವರು ರೈತರು ಏನು ಮಾಡೋಕೆ ಹೇಳ್ರಿ.
ಯಾರು ಬಂದಿಲ್ಲ.
ಹೌದು ಹೌದು ರೀ, ಹೈರಾಣ ಅದ ರೀ.
ಅದೇ ಸರ್,
ಯಾರು ಎಮ್ ಎಲ್ ಎಗಳನ್ನ ಬಂದಿಲ್ಲ ರೀ? ಎಮ್ ಎಲ್ ಎ ಅವ್ರು ಬರೋಗೈತೆ ಮನವಿ ಮಾಡ್ತೀರಿ?
ಎಲ್ಲರೂ ಭೇಟಿ ಕೊಡ್ಬೇಕ್ರಿ.
ಬಂದು ಭೇಟಿಯಾಗಿ ಹೋಗ್ತಾರೆ, ರೈತರ ಕಷ್ಟ ಕೇಳ್ಕೊಂಡು ಅವ್ರು ಹೋದ್ರೆ ಏನಪ್ಪ ಅಂತಂದ್ರೆ ಸ್ವಲ್ಪ
ಹ್ಞೂ, ಜನರ ಕಷ್ಟ ಕೇಳ್ಬೇಕು.
ಹಾಂ ರೀ.
ಅನುಕೂಲ ಆಗ್ತೈತೆ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಹಾಂ ಸರಿ.
ಭೀಮಾ ನದಿ ಬಂದು ಇವತ್ತೇನಪ್ಪ ಅಂತಂದ್ರೆ ರೈತರು ಸಾಕಷ್ಟು ಕಷ್ಟ ಕಷ್ಟದಾಗ ಹೋದಾರ. ಈ ಥರ ಎಲ್ಲ ನೀರು ಬಂದು ಏನಪ್ಪ ಅಂತಂದ್ರೆ ಜನರುಗಳು ಕೇಳೋರು ಯಾರಿಲ್ಲ. ಇವತ್ತು ಎಮ್ ಎಲ್ ಯಾರು ಆದವರು ಬಂದು ಸ್ವಲ್ಪ ಜನ ಸಮಕ್ಷಕ್ಕೆ ಏನಪ್ಪ ಅಂದ್ರೆ ಭೇಟಿ ಆಗ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ.
ಎಮ್ ಎಲ್ ಎ ಬಂದಿಲ್ಲ ಏನ್ರಿ ಇಲ್ಲಿ?
ಇನ್ನು ಅಶೋಕ್ ಮನಗೂಳಿ ಬರ್ಬೇಕು. ಬಂದವ್ರು ಏನಪ್ಪ ಅಂತಂದ್ರೆ ರೈತರಿಗೆ ಏನಾದ್ರು ಕಷ್ಟ ಸುಖಗಳನ್ನು ಕೇಳ್ಕೊಂಡು ಆ ರೈತರಿಗೆ ಏನಪ್ಪ ಅಂತಂದ್ರೆ ಯಾವುದೇ ರೀತಿಯಿಂದ ಅನುಕೂಲ ಆಗುವಂಥ ಒಂದು ಸಲಹೆಗಳನ್ನು ನೀಡಿ ಮತ್ತು ಸರ್ಕಾರದ ಒಂದು ಸೌಲಭ್ಯಗಳು ನೀಡಬೇಕಂತ ತಮ್ಮಲ್ಲಿ ನಾ ಕೇಳ್ಕೊತೇನೆ.
ಪರಿಹಾರ ಬಂದಿಲ್ಲ ಅಂತ ಹೇಳು. ತಲಾಟೆಯವರು ಬಂದಿಲ್ಲ ಅಂತ ಹೇಳು.
ಆಯ್ತಾ, ತಲಾಟೆಯವ್ರು ಇನ್ನೂ ಬಂದಿಲ್ಲ, ತಲಾಟೆಯವ್ರು ಬಂದಿಲ್ಲ, ತಹಸೀಲ್ದಾರ್ ಬಂದಿಲ್ಲ.
ತಲಾಟೆಯವರು ತಹಸೀಲ್ದಾರ್ ಸಾಹೇಬ್ರು ಯಾರೂ ಬಂದಿಲ್ಲ, ತಹಸೀಲ್ದಾರ್ ಸಾಹೇಬ್ರು ಬಂದಿಲ್ಲ, ಸರ್ಕಾರಿ ಸರ್ಕಾರಿ ನೌಕರದವ್ರು ಯಾರೂ ಬಂದಿಲ್ಲ, ಆಶಾ ಕಾರ್ಯಕರ್ತರು ಊರ ತಿರುಗಾಡಿಲ್ಲ.
ಮುಂದೆ ಮಾತಾಡು.
ಭಾಳ ಹೈರಾಣ ಸಮಸ್ಯೆ.
ಈ ಟೈಮ್ ಹೊಳಿ ಬಂದು ಹುಳ ಹುಬ್ಡಿ ಜಾಸ್ತಿ ಆಗಿಬಿಟ್ಟಾವ ಇಲ್ಲಿ. ರೈತರಿಗೆ ಏನಪ್ಪ ಅಂತಂದ್ರೆ ಭಾಳ ಕಷ್ಟ ಅದ.
ಹಲೋ,
ಇಲ್ಲ ಸರ್ಕಾರಿ ದವಾಖಾನೆಯವ್ರು ಬಂದು ವಿಸಿಟಿಂಗ್ ಮಾಡ್ಬೇಕು ಇಲ್ಲಿ.
ಹಾಂ ಹೇಳು.
ಯಾಕಂತಂದ್ರೆ ಜನರಿಗೆ ಭಾಳ ಅನಾನುಕೂಲ ಆಗ್ಲಕತ್ತದ. ತಾವೆಲ್ಲ ಬಂದು ಏನಪ್ಪ ಅಂತಂದ್ರೆ ಎಮ್ ಎಲ್ ಎ ಆದವರು ತಾವು ಬಂದು ಸಮೀಕ್ಷೆ ಮಾಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕೇಳ್ಕೊತೇನೆ.
ಎಲ್ಲಿ?